ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ತುಂಬ ಜನ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಮತ್ತು ದೇಹವನ್ನು ಸದೃಢಗೊಳಿಸ್ಕೊಳ್ಳಿಕ್ಕೆ ವ್ಯಾಯಾಮ, ಜಿಮ್ ಇತ್ಯಾದಿ ಕಸರತ್ತುಗಳಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಹಾಗೆ ತೊಡಗಿಸಿಕೊಳ್ಳುವಂಥ ಸಂದರ್ಭದಲ್ಲಿ ಅವರ ಇನ್ಸ್ಟ್ರಕ್ಟರ್ಗಳು ಅಥವಾ ಕೋಚ್ಗಳು ಸಹಜವಾಗಿ ವೇ ಪ್ರೋಟೀನನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ದೇಹಕ್ಕೆ ತೆಗೆದುಕೊಳ್ಳಲಿಕ್ಕೆ ಸೂಚಿಸ್ತಾರೆ. ಆ ರೀತಿಯ ವೇ ಪ್ರೋಟೀನ್ ಸಹಜವಾಗಿ ಮಸಲ್ಗಳ ಇಂಪ್ರೂವ್ಮೆಂಟ್ಗೆ ಕಾರಣ ಆಗ್ತದೆ. ಆದರೆ ಅಟ್ the same time ನಿಮ್ಮ ದೇಹದ ಅಂಗಾಂಗಗಳ ಕಾರ್ಯನಿರ್ವಹಣೆಗಳಿಗೆ ಅಥವಾ ಆರ್ಗಾನ್ಗಳ ಕಾರ್ಯನಿರ್ವಹಣೆಗೆ ಅತಿ ಮುಖ್ಯವಾದಂಥ ಸಾಯ್ ಪ್ರೋಟೀನಿನ ಕೊರತೆ ನಿಮ್ಮ ದೇಹಕ್ಕೆ ಕಾಡುತ್ತೆ. ಹಾಗಾಗಿ ಸಾಯ್ ಪ್ರೋಟೀನ್ ಮತ್ತು ವೇ ಪ್ರೋಟೀನ್ ಎರಡರ ನಡುವಿನ ಬ್ಯಾಲೆನ್ಸಿಂಗ್ ಚತುರ ಬುದ್ಧಿವಂತಿಕೆಯ ವ್ಯಕ್ತಿಯ ಲಕ್ಷಣ. ಆರೋಗ್ಯಕಾರಿ ವ್ಯಕ್ತಿಯೊಬ್ಬ ಪ್ರತಿದಿನ ಸಾಯ್ ಪ್ರೋಟೀನನ್ನು ಸಹ ಸರಿಸಮಾನವಾಗಿ ತೆಗೆದುಕೊಂಡು ವೇ ಪ್ರೋಟೀನಿನ ಪ್ರಮಾಣ ಕಡಿಮೆ ಮಾಡಿಕೊಂಡು ಮಸಲನ್ನು ಇಂಪ್ರೂವ್ ಮಾಡಿಕೊಳ್ಳಿಕ್ಕೆ ಅಥವಾ ಮಸಲ್ನ ಸ್ನಾಯುಗಳ ಪ್ರಮಾಣವನ್ನು ಹೆಚ್ಚಳ ಮಾಡಿಕೊಳ್ಳಿಕ್ಕೆ ಮುಂದಾಗ್ತಾನೆ. Thank you very much.